ನಮಸ್ಕಾರ.
ನಮಸ್ಕಾರ.
ನೀವುಗಳು ಬಂದಿದ್ದೀರಾ ನಮ್ಮೊಂದಿಗೆ, ಇವತ್ತು ಮಹಿಳಾ ದಿನಾಚರಣೆ ಆಚರಿಸ್ಬೇಕು ಅಂತ ಬಂದಿದ್ದೀರಾ. ಅದು ತುಂಬಾ ಸಂತೋಷ ಕೊಡ್ತಾ ಇದೆ ನನಗೆ. ಅಪಾರ್ಟ್ ಫ್ರಮ್ that, ಇವತ್ತು ಏನಕ್ಕೆ ಮಹಿಳಾ ದಿನಾಚರಣೆ ಅಂದ್ರೆ, ನಮ್ ಹಸ್ಬೆಂಡ್ಗಳು ಒಂದು ರೋಸ್ ಹೂವು ಕೊಡ್ತಾರೆ, ಫಿಲಮ್ ಕರ್ಕೊಂಡು ಹೋಗ್ತಾರೆ, ಹೊಸ ಸೀರೆ ಕೊಡ್ತಾರೆ ಅಂತಾನ ಇವತ್ತು ಫಿಲಮ್ ಇದು ಮಹಿಳಾ ದಿನಾಚರಣೆ. ಇವತ್ತು ತುಂಬಾ ಪ್ರೀತಿ ಮಾಡ್ತಾರೆ ಅಂತನಾ? ದಿನಾಲೂ ಪ್ರೀತಿ ಮಾಡ್ತಾರಲ್ವಾ? ಆದ್ರೆ ಇವತ್ತಿನ ವಿಶೇಷತೆ ಏನು? ಇವತ್ತು 18th ಸೆಂಚುರಿಯಲ್ಲಿ ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಆಯ್ತಲ್ಲ, ಆಗ ಈಕ್ವಲ್ ರೈಟ್ಸ್ ಬೇಕು, ಪೇಮೆಂಟ್, ಈಕ್ವಲ್ ಪೇಮೆಂಟ್ ಬೇಕು ಅಂತ ಅಲ್ಲಿ ನ್ಯೂಯಾರ್ಕ್ ಅಲ್ಲಿ ಸ್ಟಾರ್ಟ್ ಆಗಿದೆ ಇದೊಂದು ಹೋರಾಟ, ಆಯ್ತಾ? ಅದನ್ನ ನಾವು ಇವಾಗ ಈಕ್ವಲ್ ಪೇಮೆಂಟ್ ಬಿಟ್ಬಿಟ್ಟು ಫ್ಯಾಷನ್ ಅಲ್ಲಿ ನಿಂತಿರೋದು ನಾವು. ನಮ್ಗೆ ಹಿಂಗ್ ಮಾಡಿ, ನಮ್ಗೆ ಹಂಗ್ ಮಾಡಿ, ನಮ್ಗೆ ಮರ್ಯಾದೆ ಕೊಡಿ ಅಂತ. ದಯವಿಟ್ಟು ಯಾರಿಗೂ ಬೆಗ್ ಮಾಡಬೇಡಿ ನೀವು ಮರ್ಯಾದೆ ಕೊಡಿ ಅಂತ. ನಿಮ್ಮ ಮರ್ಯಾದೆ ನಿಮ್ಮಲ್ಲಿದೆ. You have to respect yourself, ಅಲ್ವಾ? ಪ್ರೀತಿ ನಮ್ಮಲ್ಲಿದೆ. ನನ್ನನ್ನೇ ನಾನು ಪ್ರೀತಿ ಮಾಡ್ಕೊಬೇಕು. ಬೆಳಗ್ಗೆ ಎದ್ದು ಕನ್ನಡಿಯಲ್ಲಿ ಹೋಗ್ಬಿಟ್ಟು ನನ್ ಗಂಡ ನೈಟ್ ಕ್ರೀಮ್ ಕೊಡ್ಸಿಲ್ಲ ಅಂತ ಬೇಜಾರ್ ಮಾಡ್ಕೊಂಬೇಡಿ. ಕೊಡ್ಸಿಲ್ಲ ಅಂದ್ರೂ ನಾನು ಚೆನ್ನಾಗಿದ್ದೀನಿ ಅಂತ ಖುಷಿ ಪಡಿ, ಅಲ್ವಾ? That is more important, embracing womanhood, ಅಲ್ವಾ? ನಾವು ಒಬ್ರು ಕಪ್ಪಗಿದ್ದಾರೆ, ಒಬ್ರು ತೆಳ್ಳಗಿದ್ದಾರೆ, ದಪ್ಪಗಿದ್ದಾರೆ, that is not important. ನಾನು ಇವತ್ತು ಹೆಣ್ಣಾಗಿ ಏನು ಇದು ಮಾಡಿದ್ದೀನಿ, ಸಾಧಿಸಿದ್ದೀನಿ, ಎಷ್ಟು ನನಗೆ ವಿರೋಧಿಗಳು ಇರ್ತಾರೆ ಅಲ್ವಾ ನಮ್ಮ ಸಮಾಜದಲ್ಲಿ. ಬೆಳಗ್ಗೆ ಸ್ಟಾರ್ಟ್ ಆಗೋದು ಮನೆಯಿಂದಾನೆ. ನಿಂಗೆ ಅದ್ ಮಾಡಕ್ ಆಗಲ್ಲ, ನೀನ್ ಇದು ಚೆನ್ನಾಗಿ ಮಾಡಿಲ್ಲ. ಫ್ರಮ್ ಮಾರ್ನಿಂಗ್ ಸ್ಟಾರ್ಟಿಂಗ್ ಇಂದ ಹೋಗೋ ತನಕನೂ ಜಯಿಸ್ಕೊಂಡು ಹೋಗ್ತೀವಿ. ಚೆನ್ನಾಗಿಲ್ಲ ಅಂದ್ರೂ ಅದೇ ಉಪ್ಪಿಟ್ಟು ತಿನ್ಸಿರ್ತೀವಿ ನಾವು, ಅಲ್ವಾ? So ಅದೇ ನಮ್ದು ಜಯ ಅಲ್ಲಿಂದಾನೆ. ಓಕೆ, ನೀನ್ ಚೆನ್ನಾಗಿಲ್ಲ ಅಂತ ಅದ್ ನಿನ್ನ ಅಭಿಪ್ರಾಯ, ನಾನ್ ಮಾಡೋದು ಹಿಂಗೆ ಮಾಡೋದು ತಿನ್ಸ್ತೀನಿ ಅಂತ. So you should feel happy, ಅಲ್ವಾ? You don't have to feel sad. ಇವಾಗ ಯಾರೋ ಮನೇಲಿ ಒಬ್ರು ಇಲ್ಲ ಅತ್ತೇನೋ ಯಾರೋ ಸಮ್ XYZ ನಮ್ಗೆ ಏನಾದ್ರು ಅಂತಾರೆ ಅಂತ ನಾವು ಸಮಾಜದಲ್ಲಿ ದಿನ ಹೋಗ್ತಾ ಇರ್ತಿದೆ, ಈ ಮನೇಲಿ ಹೀಗೆ, ಇವ್ರಿಗೆ ಇದೇ ಪ್ರಾಬ್ಲಮ್ ಇದೆ ಅಲ್ವಾ? ಡಾಕ್ಟರ್ಗಿಂತ ಜಾಸ್ತಿ ನಿಮ್ಗೆ ಗೊತ್ತಿರತ್ತೆ. ಲೈಕ್ ಡಾಟಾ ಬ್ಯಾಂಕ್ ನಮ್ಗೆ, ಅಲ್ವಾ? ನಮ್ಗೆ ಏನಾದ್ರು ತಿಳ್ಕೊಬೇಕಾದ್ರೆ first we'll call ASHA workers, first ASHA worker ಇಂದ ತಿಳ್ಕೊಳ್ಳೋಣ ಅಂತ. ಅದನ್ನ you take it as a burden, invisible ಅದು, ಆಯ್ತಾ? ಬ್ಯಾಗಲ್ಲಿ ತುಂಬ್ಕೊಂಡು ಹೋಗೋಣ ಅಂತಲ್ಲ, ತಲೆ ತುಂಬ್ಕೊಂಡು ಹೋಗಿರ್ತೀವಿ. ಮನೆಗೆ ಹೋದ್ಮೇಲೆ ಸಮಾಧಾನ ಬೇಕು ಅನ್ಸತ್ತಲ್ವಾ? ಎಷ್ಟು ಸತಿ ಬಿಸಿಲಲ್ಲಿ ನಡ್ಕೊಂಡು ಹೋಗಿರ್ತೀರಾ. ಬಸ್ ನಿನ್ನೆನೂ ನೋಡಿದ್ರೆ ಯಾರೋ ಒಬ್ರು, ಯಾರು ಯಾರು ಕೈ ಎತ್ರಿ ಇಲ್ಲಿ, ಅವ್ರು ನಡ್ಕೊಂಡು ಹೋಗ್ತಾ ಇದ್ರು. ಮೇಡಮ್, ನಾಳೆ ಇಲ್ಲೇ ಬಂದ್ಬಿಟ್ಟು ಊಟ ಮಾಡಿ ಅಂತ ಅವ್ರಿಗೆ. You can imagine, ಗೊಟ್ಟಿಗೆಯಿಂದ ಸೊನ್ನಾರಿ ದೊಡ್ಡಿಗೆ ಏನೋ ಹೋಗ್ತಾ ಇದ್ರು ಅವರು. ಮಟ್ಟ ಮಟ್ಟ ಬಿಸಿಲು. ಓಕೆ, ಸೊ ಅದು ಯಾರಿಗೂ ಕಾಣಲ್ಲ, ಆಯ್ತಾ? ನೀನ್ 2 ದಿವಸ ಯಾಕೆ ಸಂಬಳ ಕಮ್ಮಿ ಬಂದಿದೆ ಅಂತ ಕೇಳ್ತಾರೆ ಹೊರತು 2 ದಿವಸ ನೀನ್ ಯಾಕೆ ಹೋಗಿಲ್ಲ, ನಿನ್ಗೆ ಹುಷಾರಿರ್ಲಿಲ್ಲ ಅಂತ ಕೇಳಿದಾರ ಯಾರಾದ್ರೂ? ಕೇಳಲ್ಲ. ಅದಕ್ಕೆ ನಾವು ಯಾರು ಕೇಳಿಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಗೆ ಯಾರು ಯೋಚನೆ, ನಮ್ಮ ಬಗ್ಗೆ ಯಾರು ಯೋಚನೆ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ. See, you are capable, ಅಲ್ವಾ?
ಅಲ್ಲ, ದೇವ್ರು ನಿಮ್ಗೆ ಅಟ್ಲೀಸ್ಟ್ ಸಂಪಾದನೆ ಮಾಡೋಷ್ಟು ಎಷ್ಟು ಹೆಮ್ಮೆ ಆಗತ್ ಗೊತ್ತಾ? ನೀವೆಲ್ಲ ಎಷ್ಟು ಕಷ್ಟ ಪಡ್ತೀರಾ, ಎಷ್ಟು ಕೆಟ್ಟ ಕೆಟ್ಟ ಪ್ರೊಫೆಷನ್ಸ್ ಇದೆ, ಕಳ್ತನ ಮಾಡ್ತಾರೆ, ಏನೇನೋ ಮೆನ್ಷನ್ ಮಾಡಲ್ಲ ನಾನು. ಅದ್ ಬಿಟ್ಟು ಒಂದ್ 12,000 ರೂಪಾಯಿಗೆ ಬೆಳಗ್ಗೆ 8 ಗಂಟೆಯಿಂದ 5 ಗಂಟೆ ತನಕ ರೋಡಲ್ಲಿ ಇರ್ತೀರಾ ನೀವು. ಮನೆ
12 ಅಲ್ಲ ಮೇಡಮ್, 8.
ಬೆಳಗ್ಗೆ 8 ಗಂಟೆ ಟಿಫಿನ್ ಬಾಕ್ಸ್ ಕಟ್ಕೊಂಡು ಸ್ಟಾರ್ಟ್ ನಿಮ್ ಜಾಬ್ ಅಲ್ವಾ? ನೀವೆಲ್ಲ ಎಂತ ಚಾಲೆಂಜ್, ನೀವೆಲ್ಲ ಒಂಥರ ಸೋಲ್ಜರ್ಸ್.
ಹಂಗೆ ಅಕೌಂಟಲ್ಲಿ ಹಂಗೆ ಇದೆ ಮೇಡಮ್, ಕಟ್ತಾ ಇಲ್ಲ.
ನಾವು ಆ ಹಿಮಾಲಯಾಸಲ್ಲೆಲ್ಲ ನಿಂತ್ಕೊಂಡಿರ್ತಾರಲ್ಲ ನಿಮ್ಮ ಇದ್ರ ಮೇಲೆ, ಮೌಂಟೇನ್ ಮೇಲೆ, BS soldiers ಎಲ್ಲ, ಅವ್ರಿಗಿಂತ ಜಾಸ್ತಿ ನೀವು. ಅವ್ರಿಗಾದ್ರು ಗೌರ್ಮೆಂಟ್ ಅವರು ಕರೆಕ್ಟ್ ಕರೆಕ್ಟ್ ತಿಂಡಿ ಎಲ್ಲ ಕೊಡ್ತಾರೆ. ನೀರ್ ನಿಮ್ ಬಾಕ್ಸ್ ನೀವೇ ಕಟ್ಕೊಂಡ್ ಬರ್ಬೇಕು, ನಿಮ್ ನೀರ್ ನೀವೇ. ಅದು ಯಾರಾದ್ರೂ ಮನೆ ನೀರ್ ಕೊಟ್ಟು ಮಜ್ಜಿಗೆ ಕೊಟ್ರೆ ನಿಮ್ ಪುಣ್ಯ ಅವತ್ತು ಅಲ್ವಾ?
ನಿಜ ಮೇಡಮ್.
ಆದ್ರೂ you don't give up. ಯಾಕೆ you are not giving up? ನಮ್ಗೋಸ್ಕರ. ನಾವು ತುಂಬಾ ಥ್ಯಾಂಕ್ಫುಲ್ ಆಗಿದ್ದೀವಿ. ನಮ್ಮ ಸಮಾಜ ಇವತ್ತು ಹೆಲ್ದಿ ಆಗಿದೆ, ಚೆನ್ನಾಗಿದೆ. ಒಂದ್ ಚಿಕ್ಕ ಚಿಕ್ಕ ಮಕ್ಕಳ ಲಸಿಕೆ, ನಾನ್ ನಿಮ್ ಬುಕ್ ನೋಡ್ತೀನಿ, ರಿಜಿಸ್ಟರ್ ಎಲ್ಲಾ ಇರತ್ತೆ ಅದ್ರಲ್ಲಿ. ವ್ಯಾಕ್ಸಿನೇಷನ್, ಯಾವಾಗ ಪೋಲಿಯೋ ಹಾಕ್ಸಿದೀರಾ, ಯಾರು ಪ್ರೆಗ್ನೆಂಟ್ ಇದ್ದಾರೆ, ಎಷ್ಟ್ ತಿಂಗಳು ಪ್ರೆಗ್ನೆಂಟ್ ಇದ್ದಾರೆ, ಯಾರ ಮನೆ ಸೊಸೆ ಯಾರು, every detail. Not even MBBS ಮಾಡಿರೋರ್ಗು ಅಷ್ಟು ಡೀಟೇಲ್ಸ್ ಗೊತ್ತಿರಲ್ಲ. ಸೊ ಥ್ಯಾಂಕ್ಫುಲ್. 5,000 ರೂಪಾಯಿಗೋಸ್ಕರ ನಾವ್ ಇಷ್ಟು ಕಷ್ಟ ಪಡ್ತೀವಲ್ಲ, ದೇವ್ರು ನಿಮ್ಗೆ ಇನ್ನೂ ಜಾಸ್ತಿ ಅಬಂಡೆನ್ಸ್ ಅಲ್ಲಿ ಕೊಡ್ಲಿ. ನೀವು ಯಾವ ತರ ಬೆಳಿತೀರಾ ಅಂದ್ರೆ, ನೀವು ಎಷ್ಟು ಖುಷಿಯಾಗಿ ನೀವು ನಮ್ಮ ಸಮಾಜ ಸೇವೆ ಮಾಡ್ತಾ ಇದ್ದೀರಲ್ಲ, you are an inspiration ನಮ್ಗೆ. ನಾವ್ ಎಕ್ಸ್ಪೆಕ್ಟ್ ಮಾಡ್ತೀವಿ, ನಮ್ಗೆ ಇದ್ ಕೊಡಿ, ನಮ್ಗೆ ಇದ್ ಕೊಡಿ, ಓ ನಾನು ಹೋಗ್ತಾ ಇದ್ದೀನಿ, ನಂಗೆ ಯಾರು ಚಾರ್ಜ್ ಕೊಟ್ಟಿಲ್ಲ, ನಂಗೆ ಪೆಟ್ರೋಲ್ ಚಾರ್ಜ್ ಕೊಟ್ಟಿಲ್ಲ. ನಾನೇ ಎಷ್ಟೋ ಸತಿ ನಮ್ ರೋಡ್ ಹೇಳ್ತೀನಿ, ಅಷ್ಟೆಲ್ಲ ಓಡಾಡ್ತೀನಿ, ನಮ್ಗೆ ಒಂದ್ ಸ್ವಲ್ಪ ಪೆಟ್ರೋಲ್ ಚಾರ್ಜ್ ಕೊಡೋದಲ್ವಾ ನೀವು ಅಂತ. See how small I have become. ನೀವು ಹೋಗ್ತಾ ಇರ್ತೀವಿ, ಪೆಟ್ರೋಲ್ ಚಾರ್ಜ್ ಇಲ್ಲ
ಯಾವ್ದು ಕೇಳಿಲ್ಲ ಅವರು.
ಅಲ್ವಾ? ಸೊ ನೀವ್ ನಡ್ಕೊಂಡು ಹೋಗ್ತೀರಾ, ಇನ್ ನೀವ್ ಯಾವ ಚಾರ್ಜ್ ಕೇಳ್ಬೋದು government? I am so happy. ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ನನ್ ಮನೆ ಓಪನಿಂಗ್ ಮಾಡೇ ಇಲ್ಲ ನಾನು, ಆಸ್ it is first ಇವತ್ತೇ ನನ್ನ ಓಪನಿಂಗು. ಎಲ್ಲಾ ಹೆಣ್ಣು ಮಕ್ಕಳು ನನ್ನ ಮನೆಗೆ ನೀವು ಆಶೀರ್ವಾದ ಮಾಡ್ಬಿಟ್ಟು ಹೋಗ್ಬೇಕು.
ಹೆಣ್ಮಗಳ ಪಾತ್ರದ ಬಗ್ಗೆ ಮೇನಾಗಿ ಕೊರೋನಾ ಟೈಮಲ್ಲಿ ನೀವು ಸಲ್ಲಿಸಿದಂತ ಸೇವೆಯನ್ನ ನೆನೆಸ್ಕೋಬೇಕು. ಬಹುಮುಖ್ಯವಾಗಿರುವಂತ ಒಂದು ಸಂದರ್ಭ ಅಂದ್ರೆ ಆ ಕೋವಿಡ್ ಟೈಮ್. ಎಲ್ಲರೂ ಮನೆ ಬಿಟ್ಟು ಹೊರಗಡೆ ಬರ್ತಿಲ್ಲ, ಕಿಟಕಿ ಬಾಗಿಲಾಕೊಂಡು ಮನೆ ಒಳಗಡೆ ಇದ್ದು ಹೊರಗಡೆ ಓಡಾಡುವಂತವ್ರು ನೀವೇ. ಅದಕ್ಕೆ ಎಷ್ಟು ನಿಮ್ಗೆ ಶ್ಲಾಘನೆ ಹೇಳಿದ್ರು ಕೂಡ ಸಾಕಾಗೋದಿಲ್ಲ. ಯಾಕಂದ್ರೆ ಇವತ್ತಿನ ಸನ್ನಿವೇಶದಲ್ಲಿ ಹೆಣ್ಮಗಳ ಪಾತ್ರಗಳ ತುಂಬಾ ಬಹುಮುಖ್ಯವಾಗಿದೆ. ಯಾಕಂದ್ರೆ ಯಾವ ಹಂತದಲ್ಲಿ ನಿಮ್ಗೆ ಕೆಲಸ ಇಲ್ಲ ಅನ್ನೋ ಹಾಗಿಲ್ಲ. ಸೊ ಸರ್ಕಾರ ಕೂಡ ನಿಮ್ಗೆ ಹಾಗೆ ದುಡಿಮೆ ಕೆಲಸನೂ ಕೊಡ್ತಾ ಇದೆ. ಯಾಕೆಂದ್ರೆ ಸ್ಯಾಲರಿ ಕಮ್ಮಿ ಇರ್ಬೋದು, ಅದು ನಿಮ್ ಕೆಲಸ ಜಾಸ್ತಿ ಇರ್ಬೋದು, ಎಲ್ಲೋ ಒಂದ್ ಕಡೆ ನಿಮ್ಗೂ ಕೂಡ ಬಹುಮುಖ್ಯವಾಗಿ ತೃಪ್ತಿ ಜಾಸ್ತಿ ಇದೆ, ಹೌದಲ್ವಾ?
ಹೌದು ಸರ್.
ಯಾಕೆಂದ್ರೆ ಯಾವುದೇ ಒಂದು ಮಗು ಸಮಸ್ಯೆಯಿಂದ ಹಿಡಿದು ದೊಡ್ಡವರ ತನಕ ಏನೇ ಸಮಸ್ಯೆ ಗುರುತು ಮಾಡಿ ತೋರಿಸಿ, ಅವ್ರಿಗೆ ಏನು ತಲುಪಬೋದು ಅನ್ನೋದನ್ನ ನೀವು ಒಂದು ತೋರಿಸೋದಕ್ಕೆ ಮಟ್ಟದ ತನಕ ಕೂಡ ನೀವು ಕೆಲಸ ಮಾಡ್ತೀರ ಅನ್ನೋದು ತುಂಬಾ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ. ಹಾಗೆ ತಮ್ಮೆಲ್ಲರೂ ಕೂಡ ಒಳ್ಳೇದಾಗಲಿ. ನಂತರ ನಮ್ಮ ನಾಗವೇಣಿ ಮೇಡಮ್ ಅವರು ಈ
ಕೆಲಸ ಮಾಡ್ತಾ.